ಸಾರ್ವಜನಿಕರು ಬಿಸಿಲು ದಿನಗಳಲ್ಲಿ ಕೊಡೆ ಬಳಸಿ. ನಗರದ ತಾಲೂಕಾಡಳಿತ ಸೌಧದಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ. ಪ್ರಸ್ತುತ ಹಾಗೂ ಮುಂಬರುವ ಬೇಸಿಗೆ ದಿನಗಳಲ್ಲಿ ಸೂರ್ಯನ ಶಾಖವು ದಿನದಿನಕ್ಕೆ ಹೆಚ್ಚಾಗುವ ಹಿನ್ನೆಲೆಯಲ್ಲಿ ಶಾಖದ ಹೊಡೆತ, ಸ್ಟ್ರೋಕ್ನಿಂದಾಗಿ ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇರುವುದರಿಂದ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರವು ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಸಾರ್ವಜನಿಕರು ತಮ್ಮ ತಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಈ ಕೆಳಕಂಡ ಸಲಹೆಗಳನ್ನು ನೀಡಿದೆ ಎಂದು ದಿನಾಂಕ 20-3-2024ರಂದು ಸಾಯಂಕಾಲ 7 ಗಂಟೆಗೆ ನಗರದ ತಾಲೂಕು ಆಡಳಿತ ಸೌಧದಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ಅವರು ಮಾಧ್ಯಮದ ಮೂಲಕ ಮಾತನಾಡಿ, ಸಾರ್ವಜನಿಕರು ಬಿಸಿಲು ದಿನಗಳಲ್ಲಿ ಕೊಡೆ, ಛತ್ರಿ ಬಳಸುವಂತೆ ಹಾಗೂ ಸಾಧ್ಯವಾದಷ್ಟು ತಂಪಾದ ಸ್ಥಳಗಳಲ್ಲಿ ಉಳಿಯಲು ಪ್ರಯತ್ನಿಸಿ. ಸಾಧ್ಯವಾದಷ್ಟು ಹತ್ತಿಯ ಬಟ್ಟೆ, ಕೂಲಿಂಗ್ ಗ್ಲಾಸ್ ಧರಿಸಿರಿ. ಹಿರಿಯ ನಾಗರಿಕರಿಗೆ ಹಾಗೂ ಮಕ್ಕಳಿಗೆ ಹೆಚ್ಚು ನೀರು ಕುಡಿಯಲು ಕೊಡಿ. ಬೆಳಗ್ಗೆ 11ರಿಂದ ಸಂಜೆ 4 ಗಂಟೆಯವರೆಗೆ ಹೊರಾಂಗಣ ದೈಹಿಕ ಚಟುವಟಿಕೆಗಳನ್ನು ಕಡಿಮೆ ಮಾಡಲು ಪ್ರಯತ್ನಿಸಿ. ಸಾಕಷ್ಟು ಶುದ್ಧ ನೀರು, ಮಜ್ಜಿಗೆ, ಗ್ಲುಕೋಸ್ ಮತ್ತು ORSನಂತಹ ದ್ರವ ಪದಾರ್ಥಗಳನ್ನು ಹೆಚ್ಚು ಉಪಯೋಗಿಸಿ. ಹೀಟ್ ಸ್ಟ್ರೋಕ್ ಲಕ್ಷಣಗಳನ್ನು ಹೊಂದಿರುವ ವ್ಯಕ್ತಿಯನ್ನು ತಂಪಾದ ಜಾಗಕ್ಕೆ ಸ್ಥಳಾಂತರಿಸಿ. ಶಾಖದ ಹೊಡೆತದಿಂದ ಬಳಲುತ್ತಿರುವ ವ್ಯಕ್ತಿಯ ಕನಿಷ್ಠ ಬಟ್ಟೆಯನ್ನು ಹೊಂದಿರುವಂತೆ ನೋಡಿಕೊಂಡು ವ್ಯಕ್ತಿಗೆ ತಣ್ಣೀರಿನಿಂದ ಸ್ಪಾಂಜ್ ಮಾಡಬೇಕು ಅಥವಾ ಐಸ್ ಪ್ಯಾಕ್ಗಳನ್ನು ಉಪಯೋಗಿಸಬಹುದು ಅಥವಾ ವ್ಯಕ್ತಿಯನ್ನು ಐಸ್ ಬ್ಲಾಕ್ಗಳ ಮಧ್ಯೆ ಇಡಬಹುದು. ಹಿಟ್ ವೇವ್ ಸ್ಟ್ರೋಕ್ ಒಳಗಾದ ವ್ಯಕ್ತಿಗೆ ಯಾವುದೇ ಸುಧಾರಣೆ ಕಂಡುಬರದಿದ್ದರೆ ಅವರನ್ನು ತಕ್ಷಣ ಆಸ್ಪತ್ರೆಗೆ ಸ್ಥಳಾಂತರಿಸಬೇಕು. ಬೇಸಿಗೆಯಲ್ಲಿ ಹೊರಗಿನಿಂದ ಬಂದ ತಕ್ಷಣ ನೀರು, ORS, ಮಜ್ಜಿಗೆಯಂಥ ಪಾನೀಯಗಳನ್ನು ಬಳಸಬೇಕು ಎಂದು ಅವರು ಮಾತನಾಡಿದ್ದು ಹೀಗೆ.
ಬಹುಶಃ ನಾವು ಈ ವರ್ಷ ಒಂದು ನಮ್ಮ ಹವಾಮಾನ ಇಲಾಖೆ ಮತ್ತು ಸರ್ಕಾರದ ಮಾಹಿತಿ ಪ್ರಕಾರ ಅತಿ ಪ್ರಖರವಾದ ಬಿಸಿಲನ್ನು ನಾವು ಎದುರಿಸ್ತಾ ಇದ್ದೀವಿ. ಈಗಾಗಲೇ ಬರಗಾಲ ಬೇರೆ ಇರುವುದರಿಂದ ಕುಡಿಯುವ ನೀರಿನ ಸಮಸ್ಯೆ ಜೊತೆಗೆ ಈ ಬಿರುಬಿಸಿಲಿನ ಸಮಸ್ಯೆಯನ್ನು ನಾವು ಕೂಡ ಎದುರಿಸ್ತಾ ಇದ್ವಿ. ಈಗ ಮುಖ್ಯವಾಗಿ ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ ಜೊತೆಗೆ ಸಮಾಲೋಚನೆ ಮಾಡಿದಾಗ ಮತ್ತು ನಾವು ಕಂಡುಕೊಂಡಂತ ಏನಂದರೆ ಡಿಹೈಡ್ರೇಷನ್ ಪ್ರಾಬ್ಲಮ್ ಸಾಮಾನ್ಯವಾಗಿ ಕಂಡುಬರ್ತದೆ. ಏನಂದರೆ ಈಗ ನೀರನ್ನು ಸಮರ್ಪಕವಾಗಿ ಕುಡಿಯದೆ ಮತ್ತು ಅತಿಯಾದ ಪ್ರಖರ ಬಿಸಿಲಿಗೆ ಒಳಗಾಗುವುದರಿಂದ ಸನ್ಸ್ಟ್ರೋಕ್ ಆಗಿ ಸ್ವಲ್ಪ ಅನಾರೋಗ್ಯಕ್ಕೆ ತುತ್ತಾಗುವ ಸಾಧ್ಯತೆ ಇರ್ತದೆ ಮತ್ತು ನೀರು ಕಡಿಮೆ ಕುಡಿದ್ರೂ ಕೂಡ ಅನಾರೋಗ್ಯಕ್ಕೆ ತುತ್ತಾಗುವ ಸಾಧ್ಯತೆ ಇರ್ತದೆ. ಹಾಗಾಗಿ ನಾವು ಎಲ್ಲ ಸಾರ್ವಜನಿಕರಲ್ಲಿ, ವಿಶೇಷವಾಗಿ ವಯೋವೃದ್ಧರು, ಮಕ್ಕಳು ಮತ್ತು ಯಾರೇ ಆಗಲಿ ಎಲ್ಲರಿಗೂ ಏನಂದ್ರೆ ರುಟೀನ್ ಲೈಫ್ ಸ್ಟೈಲ್ದಾಗ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಬಳಸ್ತಾ ಇರ್ತೀವಿ. ಆದರೆ ಈಗಿನ ಪರಿಸ್ಥಿತಿ ಒಳಗೆ ಅದರಲ್ಲಿಯೂ ಸ್ವಲ್ಪ ಈ ಹೊರಗಡೆ ಕೆಲಸ ಮಾಡೋರೆಲ್ಲನೂ ನಾವು ಏನು ಅವರಿಗೆ ಮನವಿ ಮಾಡ್ಕೊಳ್ತೀವಿ ಅಂದರೆ ಹೆಚ್ಚಿನ ಲಿಕ್ವಿಡ್ ಅಂತೀವಿ ನಾವು, ಅಂದರೆ ನೀರು, ನೀರಿನ ತರಗೆ ತಂಪು ಪಾನೀಯಗಳು ಇವೇನಾದ್ರು ಅತಿಯಾದ ತಂಪು ಪಾನೀಯ ಅಂದರೆ ಮತ್ತೆ ಏನಾಗ್ತದೆ, ಅದ್ರದ್ದೊಂದು ಸೈಡ್ ಎಫೆಕ್ಟ್ ಬೇರೆ ಆಗ್ತದೆ. ಸೊ ನಾವೇನು ಮಾಡೋದು, ಒಟ್ಟು ಡಿಹೈಡ್ರೇಷನ್ ಆಗಬಾರ್ದು, ನಿರ್ಜಲೀಕರಣ ಆಗಬಾರ್ದು, ಬಾಡಿಯಲ್ಲಿ ನೀರಿನ ಅಂಶ ಜಾಸ್ತಿ ಇರ್ಬೇಕಂತೇಳಿ ನೀರು, ಎಳನೀರು, ಸೊ ಅಂತ ಬೇಕಾದ್ರೆ ಲಿಂಬೆ ಹಣ್ಣಿನ ರಸ ಇಂಥ ಅಥವಾ ಹಣ್ಣುಗಳನ್ನು ಜಾಸ್ತಿ ತೆಗೆದುಕೊಳ್ಳುವುದು, ಇವುಗಳನ್ನೇ ಜಾಸ್ತಿ ಹಣ್ಣು ಮತ್ತು ಎಳನೀರು, ನೀರೇ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡುವುದರ ಮೂಲಕ ಈ ನಿರ್ಜಲೀಕರಣದಿಂದ ಹೊರಗೆ ಬರ್ಬೋದು. ಮತ್ತು ಸರ್ಕಾರದ ಒಂದು ನಿರ್ದೇಶನ ಇದೆ, ಏನಂದರೆ ಮಧ್ಯಾಹ್ನ ಒಂದು 12 ಗಂಟೆಯಿಂದ 3-4 ಗಂಟೆವರೆಗೆ ಸಾಕಷ್ಟು ಬಿಸಿಲಿನ ಪ್ರಖರತೆ ಇರೋದ್ರಿಂದ ಆ ಸಂದರ್ಭದಲ್ಲಿ ಬಾಹ್ಯವಾಗಿ ಹೊರಗಡೆ ಮಾಡುವಂಥ ಕೆಲಸದಿಂದ ಸ್ವಲ್ಪ ಅದಕ್ಕೆ ವಿರಾಮ ತೆಗೆದುಕೊಂಡು ಮತ್ತು ಯಾವುದೇ ತಾವು ಖಾಸಗಿ ಆಗಲಿ ಅಥವಾ ಎಲ್ಲೋ ಹೊಲದಲ್ಲಿ ಕೆಲಸ ಮಾಡೋರಾಗಲಿ ಎಲ್ಲೇ ಆಗಲಿ ಕೂಡ ಬೆಳಗಿನ ಮುಂಜಾವಿನಲ್ಲಿ ಅಥವಾ ಸಾಯಂಕಾಲದ ಹೊತ್ತಲ್ಲಿ ಜಾಸ್ತಿ ಅದಕ್ಕೆ ಒತ್ತು ಕೊಟ್ಟು ಈ ಪ್ರಖರದ ಬಿಸಿಲಿನಿಂದ ಹೊರಗಿದ್ದು ಹೆಚ್ಚಿನ ಪ್ರಮಾಣದ ನೀರು ಸೇವಿಸಿ ಮತ್ತು ಮನೆಯಲ್ಲಿದ್ದರೂ ಕೂಡ ಈ ವಯೋವೃದ್ಧರೆಲ್ಲ ಮನ್ಯಾಗ ಇರುತ್ತೆ ಬಿಟ್ಟು ನಮಗೇನಾಗ್ತದೆ ಅಂತ ಹೇಳಿ ಅವರು ಕೂಡ ನಿರ್ಲಕ್ಷ್ಯ ತೋರ್ತಿರ್ತಾರೆ. ಅಥವಾ ಮಕ್ಕಳಲ್ಲಿ ಆ ಬಗ್ಗೆ ತಿಳುವಳಿಕೆ ಇರಂಗಿಲ್ಲ, ಅವ್ರಿಗೆಲ್ಲ ಡಿಹೈಡ್ರೇಷನ್ ಆಗಿ ಅದು ಹಾಸ್ಪಿಟಲೈಸ್ ಆಗುವಂಥ ಪ್ರಸಂಗ ಬರ್ತದೆ. ಹಾಗಾಗಿ ನಾವು ಎಲ್ಲ ಸಾರ್ವಜನಿಕರಲ್ಲಿ ಏನು ಕೇಳ್ಕೊಳ್ತೀವಿ ಅಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ಕುಡೀರಿ ಮತ್ತು ನೀರು ಈಗ ಕೊರತೆಯ ಪ್ರಮಾಣ ಕೂಡ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ನೀರು, ಶುದ್ಧ ನೀರನ್ನು ಕುಡಿಯೋದ್ರ ಕಡೆಗೆ ಲಕ್ಷ್ಯ ಇರಲಿ. ಒಂದು ವೇಳೆ ಆ ಶುದ್ಧತೆ ಬಗ್ಗೆ ನಿಮಗೆ ಏನಾದರೂ ಇದನ್ನಿದ್ರೆ ಬೆಟರ್ ಅಂದರೆ ಕಾಯಿಸಿ ಆರಿಸಿ ಕುಡಿದ್ರೆ ಇನ್ನೂ ಒಳ್ಳೇದಿರ್ತದೆ. ಆ ತಂಪ ಒಂದು ಮತ್ತು ಈಗ ನಮಗೆ ಸಾಮಾನ್ಯವಾಗಿ ನೋಡ್ತಾ ಇದ್ವಿ, ಈ ಫ್ರಿಜ್ದಾಗಿಂದು ಅತಿಯಾದ ಕೋಲ್ಡ್ ನೀರನ್ನು ಕುಡಿಬಾರ್ದು ಮತ್ತು ಅತಿ ತಂಪು ಕಾರಕಗಳನ್ನು ಕೂಡ ಕುಡಿಬಾರ್ದು. ಅತಿಯಾದ ತಂಪು ಕಾರಕದಿಂದ ಅದು ಇನ್ನೂ ಅನಾರೋಗ್ಯಕ್ಕೆ ತುತ್ತಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಬೆಟರ್ ಅಂದರೆ ಅವರು ಈ ಗಡಿಗೆಯಲ್ಲಿ ನೀರು ಹಾಕಿಕೊಂಡು, ನಾವು ಕೂಡ ನಮ್ಮ ಮನೆಯಲ್ಲಿ ಗಡಿಗೆಯಲ್ಲಿ ಇಟ್ಟೇ ಕುಡಿತೀವಿ. ಸೊ ಕಚೇರಿಯಲ್ಲೂ ಕೂಡ ಅದನ್ನು ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆ ಥರ ಇದ್ದರೆ ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಕುಡಿದ್ರೆ ಈ ಡಿಹೈಡ್ರೇಷನ್ ಪ್ರಾಬ್ಲಮ್ ಆಗಿ ಪಾರಾಗಿ ನಾವು ಈ ಬಿಸಿಲಿನ ಅವಧಿಯನ್ನು ದಾಟಿ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಎಲ್ಲರೂ ಇದ್ರ ಬಗ್ಗೆ ಒತ್ತು ಕೊಡ್ರಿ ಅಂತ ನಾನು ಮನವಿಯನ್ನು ಮಾಡ್ಕೊಳ್ತೇನೆ.